ನಾಗಮಂಗಲದ ಗಲಭೆ ಪೂರ್ವ ನಿಯೋಜಿತ ಕೃತ್ಯ ಅಂತ HD Kumaraswamy ಹೇಳಿದ್ದಾರೆ. ಇನ್ನು ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಸಚಿವರ ಮಾತಿಗೆ ಪ್ರತ್ಯುತ್ತರವನ್ನು HD Kumaraswamy ನೀಡಿದ್ದಾರೆ. ನಾಗಮಂಗಲದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರುವಂಥ HD Kumaraswamy, Channapatna ಚುನಾವಣೆಗೆ ಗಲಭೆಯನ್ನು ಸೃಷ್ಟಿ ಮಾಡಿ ಯಾರನ್ನೋ ಓಲೈಸುವ ಕೆಲಸ ನನ್ನ ಜೀವನದಲ್ಲಿ ಮಾಡಿಲ್ಲ ಅಂತ ಕೇಂದ್ರ ಸಚಿವ HD Kumaraswamy ಹೇಳಿದ್ದಾರೆ. ಘರ್ಷಣೆ ಟೈಮ್ನಲ್ಲಿ ಪೊಲೀಸರನ್ನ ವಾಪಸ್ ಕಳುಹಿಸಿದ್ಯಾಕೆ ಅಂತ ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ದಾರೆ ಕುಮಾರಸ್ವಾಮಿ. ಈ ಗಲಾಟೆ ಸಣ್ಣ ವಿಷಯ ಅಂತ ಕುಮಾರಸ್ವಾಮಿಯವರು ಡಾಕ್ಟರ್ ಜಿ ಪರಮೇಶ್ವರ್ ಕೊಟ್ಟಂಥ ಸ್ಟೇಟ್ಮೆಂಟ್ಗೆ ಕುಮಾರಸ್ವಾಮಿ ಇಲ್ಲಿ ನಿಮ್ಮನ್ನು ಹೋಮ್ ಮಿನಿಸ್ಟರ್ನಕ್ಕಾಗುತ್ತಾ ಅಂತ ಹೇಳಿ ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ. ನಾಗಮಂಗಲ ಕೋಮುಗಲಭೆ ಪೂರ್ವ ನಿಯೋಜಿತ ಕೃತ್ಯ. ಚನ್ನಪಟ್ಟಣ ಚುನಾವಣೆಗಾಗಿ ಗಲಭೆಯನ್ನು ಸೃಷ್ಟಿ ಮಾಡಿ ಯಾರನ್ನೋ ಓಲೈಸುವಂತಹ ಆ ಕೆಲಸವನ್ನು ನಾನು ಜೀವನದಲ್ಲೇ ಮಾಡಿಲ್ಲ ಅಂತ ಹೇಳಿ ಕೇಂದ್ರ ಸಚಿವ HD Kumaraswamy ಹೇಳಿದ್ದಾರೆ. ಘರ್ಷಣೆಯ ಟೈಮ್ನಲ್ಲಿ ಪೊಲೀಸರನ್ನು ವಾಪಸ್ ಕಳುಹಿಸಿದ್ದಾರೆ, ಇದು ಯಾಕೆ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಇದನ್ನು ಗಲಾಟೆ ಸಣ್ಣ ವಿಷಯ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿರ್ತಾರೆ. ಈ ಪರಿಸ್ಥಿತಿಯ ಗಂಭೀರತೆಯನ್ನು, ಆ ಪ್ರಕ್ಷುಬ್ಧತೆಯನ್ನು ಅರ್ಥ ಮಾಡಿಕೊಳ್ಳೋದ ನಿಮ್ಮನ್ನು ಹೋಮ್ ಮಿನಿಸ್ಟರ್ ಅಂತ ಹ್ಯಾಕ್ ಕರೆಯೋಕ್ಕಾಗುತ್ತೆ ಅಂತ ಕುಮಾರಸ್ವಾಮಿ ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.